ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಜಗತ್ತಿನ ಆರ್ಥಿಕತೆ ನಿಧಾನವಾಗುತ್ತಿದೆ. ಅಮೆರಿಕಾದಲ್ಲಿ ಸಾಲದ ಭಾರ, ಯುರೋಪ್ನಲ್ಲಿ ಮಂದಗತಿ, ಚೈನಾದ ಬೆಳವಣಿಗೆಯಲ್ಲಿ ಕುಂಠಿತ. ಆದರೆ ಈ ಎಲ್ಲದರ ನಡುವೆ ಒಂದು ದೇಶ ಮಾತ್ರ ವೇಗವಾಗಿ ಮುನ್ನಡೆಯುತ್ತಿದೆ. ಆ ದೇಶದ ಬಗ್ಗೆ IMF ಹೇಳುತ್ತಿದೆ ಗ್ಲೋಬಲ್ ಗ್ರೋತ್ ಇಂಜಿನ್ ಎಂದು. ವರ್ಲ್ಡ್ ಬ್ಯಾಂಕ್ ಹೇಳುತ್ತಿದೆ ಫಾಸ್ಟೆಸ್ಟ್ ಗ್ರೋಯಿಂಗ್ ಮೇಜರ್ ಎಕನಾಮಿ ಎಂದು. ಆ ದೇಶ ಯಾವುದು ಗೊತ್ತಾ? ಅದೇ ನಮ್ಮ ಭಾರತ. 2026ರಲ್ಲೂ ಜಗತ್ತಿನ ಅತಿ ದೊಡ್ಡ ಆರ್ಥಿಕತೆಯಲ್ಲಿ ಅತಿ ವೇಗವಾಗಿ ಬೆಳೆಯುವ ದೇಶ ಭಾರತವೇ ಆಗಿರುತ್ತದೆ ಎಂದು ಜಾಗತಿಕ ಸಂಸ್ಥೆಗಳು ಅಂದಾಜು ಮಾಡುತ್ತಿವೆ. ಸ್ನೇಹಿತರೆ, ಇದು ಕೇವಲ ಪ್ರಶಂಸೆಯಲ್ಲ, ಇದು ಹೂಡಿಕೆಗಳ ಹರಿವು, ಇದು ರೂಪಾಯಿಯ ಸ್ಥಿರತೆ, ಇದು ಷೇರು ಮಾರುಕಟ್ಟೆಯ ಶಕ್ತಿ, ಇದು ಭಾರತದ ಹೊಸ ಆರ್ಥಿಕತೆಯ ಯುಗದ ಕಥೆಯಾಗಿದೆ. ಈ ಎಲ್ಲಾ ವಿಷಯದ ಪೂರ್ಣ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಸ್ನೇಹಿತರೆ, ಅದಕ್ಕೂ ಮೊದಲು ನೀವಿನ್ನು Story Hunter YouTube ಚಾನೆಲ್ಗೆ Subscribe ಆಗಿಲ್ಲ ಎಂದರೆ ಈಗಲೇ Subscribe ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಜಾಗತಿಕ ಆರ್ಥಿಕತೆಯಲ್ಲಿ ಭಾರತದ ಪ್ರಾಮುಖ್ಯತೆ ಹೆಚ್ಚಳವಾಗುತ್ತಿದೆ. ವಿಶ್ವದ ಬೆಳವಣಿಗೆಗೆ ಎಂಜಿನ್ ಆಗುತ್ತಿದೆ ಭಾರತ. ಸ್ನೇಹಿತರೆ, ಒಂದು ಕಾಲದಲ್ಲಿ ಯುರೋಪ್ ಜಗತ್ತಿನ ಆರ್ಥಿಕ ಕೇಂದ್ರವಾಗಿತ್ತು, ನಂತರ ಅಮೆರಿಕ, ನಂತರ ಚೀನಾ. ಆದರೆ ಇಂದಿನ ಪರಿಸ್ಥಿತಿ ಬದಲಾಗುತ್ತಿದೆ. ಜಾಗತಿಕ ಸವಾಲುಗಳು, ಯುರೋಪ್ನಲ್ಲಿ ದೀರ್ಘಕಾಲದ ಮಂದಗತಿ, ಅಮೆರಿಕಾದಲ್ಲಿ ಭಾರೀ ಸರ್ಕಾರದ ಸಾಲ, ಚೈನಾದಲ್ಲಿ ರಿಯಲ್ ಎಸ್ಟೇಟ್ ಬಿದ್ದಿರುವುದು, ಯುದ್ಧಗಳು ಮತ್ತು ರಾಜಕೀಯದ ಅಸ್ಥಿರತೆ. ಈ ಪರಿಸ್ಥಿತಿಯ ನಡುವೆ ಜಗತ್ತು ನಲುಗುತ್ತಿದೆ. ಜಗತ್ತಿಗೆ ಈಗ ಸ್ಥಿರ ಮತ್ತು ವೇಗವಾಗಿ ಬೆಳೆಯುವ ಆರ್ಥಿಕತೆ ಬೇಕಾಗಿದೆ. ಈ ಜಾಗವನ್ನು ತುಂಬುತ್ತಿರುವ ದೇಶವೇ ಭಾರತ. IMF ತನ್ನ ಇತ್ತೀಚಿನ ವರದಿಗಳಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಮುಂದಿನ ವರ್ಷದಲ್ಲಿ ಜಾಗತಿಕ GDP ಬೆಳವಣಿಗೆಗೆ ಭಾರತದ ಕೊಡುಗೆ ಅತಿ ಹೆಚ್ಚು ಇರಲಿದೆ ಎಂದು. ದೊಡ್ಡ ಆರ್ಥಿಕತೆಗಳಲ್ಲಿ ಭಾರತವೇ ಅತಿ ವೇಗವಾಗಿ ಬೆಳೆಯುವ ದೇಶ. ಭಾರತದ ಆರ್ಥಿಕತೆ ಜಗತ್ತಿನ ಮಂದಗತಿಯ ನಡುವೆಯೂ ಸ್ಥಿರವಾಗಿದೆ ಎಂದು IMF ಹೇಳುತ್ತಿದೆ. ಅಂದರೆ ಸ್ನೇಹಿತರೆ, ಜಗತ್ತು ನಿಧಾನವಾದರೂ ಭಾರತ ಜಗತ್ತನ್ನು ಎಳೆಯುತ್ತಿದೆ ಎಂದರ್ಥ. ಇನ್ನು ವರ್ಲ್ಡ್ ಬ್ಯಾಂಕ್ನ ಪ್ರಕಾರ ನಾವು ನೋಡುವುದಾದರೆ ಭಾರತದ GDP ಬೆಳವಣಿಗೆ ದರ 7%ಕ್ಕಿಂತ ಹೆಚ್ಚು ಆಗಿದೆ. ಇದು ಜಾಗತಿಕ ಸರಾಸರಿಗಿಂತ ದ್ವಿಗುಣವಾಗಿದೆ. ಬಲವಾದ ದೇಶೀಯ ಬೇಡಿಕೆ, ಉತ್ತಮ ಆರ್ಥಿಕ ಸುಧಾರಣೆಗಳು, ಈ ಎಲ್ಲಾ ಬೆಳವಣಿಗೆಗಳನ್ನು ನೋಡಿ ವರ್ಲ್ಡ್ ಬ್ಯಾಂಕ್ ಒಂದು ಸರಳ ಸಂದೇಶ ನೀಡುತ್ತಿದೆ: ಭಾರತದಲ್ಲಿ ಹೂಡಿಕೆ ಸುರಕ್ಷಿತ ಮತ್ತು ಲಾಭದಾಯಕ ಎಂದು. ಇನ್ನು 2026ರಲ್ಲಿ ಭಾರತ ಏಕೆ ಅತಿ ವೇಗವಾಗಿ ಬೆಳೆಯುವ ದೊಡ್ಡ ಆರ್ಥಿಕತೆ ಎಂದು ನಾವು ನೋಡುವುದಾದರೆ, ದೊಡ್ಡ ದೇಶೀಯ ಮಾರುಕಟ್ಟೆಯಾಗಿದೆ ಭಾರತ. 140 ಕೋಟಿ ಜನಸಂಖ್ಯೆ, ವೇಗವಾಗಿ ಬೆಳೆಯುತ್ತಿರುವ ಮಧ್ಯಮ ವರ್ಗ, ಖರ್ಚು ಮಾಡುವ ಸಾಮರ್ಥ್ಯದ ಹೆಚ್ಚಳ. ಜಾಗತಿಕ ಬೇಡಿಕೆ ಕುಸಿದರೂ ಭಾರತದ ಆಂತರಿಕ ಬಳಕೆ ಆರ್ಥಿಕತೆಯನ್ನು ಸಾಗಿಸುತ್ತದೆ. ಯುವಶಕ್ತಿ ಭಾರತದ ದೊಡ್ಡ ಬಲವಾಗಿದೆ. ಭಾರತದಲ್ಲಿ ನಾವು ಸರಾಸರಿ ವಯಸ್ಸನ್ನು ನೋಡುವುದಾದರೆ ಅದು 28 ವರ್ಷಗಳು. ಕೆಲಸ ಮಾಡುವ ಜನಸಂಖ್ಯೆ ಹೆಚ್ಚು ಇದೆ.
ಚೈನಾ ಮತ್ತು ಯುರೋಪ್ನಲ್ಲಿ ವೃದ್ಧಾಪ್ಯದ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಮುಂದಿನ 20ರಿಂದ 25 ವರ್ಷ ಭಾರತ ಡೆಮೋಗ್ರಫಿಕ್ ಡಿವಿಡೆಂಟ್ ಆಗಿರುತ್ತದೆ. ಡಿಜಿಟಲ್ ಇಂಡಿಯಾ ಕ್ರಾಂತಿ. ಯುಪಿಐ ಮೂಲಕ ವಿಶ್ವದ ಅತಿ ದೊಡ್ಡ ಡಿಜಿಟಲ್ ಪಾವತಿ ವ್ಯವಸ್ಥೆಯಾಗಿ ಹೊರಹೊಮ್ಮಿದೆ. ಬ್ಯಾಂಕಿಂಗ್ ಕೂಡ ಡಿಜಿಟಲ್ ಆಗಿದೆ. ಸರ್ಕಾರದ ಸೇವೆಗಳು ಕೂಡ ಡಿಜಿಟಲ್ ಆಗಿ ಮಾರ್ಪಡುತ್ತಿವೆ. ವ್ಯವಹಾರ ವೆಚ್ಚ ಕಡಿಮೆ, ಪಾರದರ್ಶಕತೆ ಹೆಚ್ಚು. ಇದರಿಂದಾಗಿ ಆರ್ಥಿಕ ಚಟುವಟಿಕೆಗಳಿಗೆ ವೇಗ ಹೆಚ್ಚುತ್ತಿದೆ. ಇನ್ನು Make in India, production linked incentive schemes, ಹೆದ್ದಾರಿಗಳು, ರೈಲು, ಬಂದರುಗಳ ನಿರ್ಮಾಣ ಮತ್ತು ಲಾಜಿಸ್ಟಿಕ್ಸ್ನ ವೆಚ್ಚ ಕಡಿಮೆ. ಇದರಿಂದಾಗಿ ಉತ್ಪಾದನೆ ಮತ್ತು ರಫ್ತು ಎರಡಕ್ಕೂ ವೇಗ ಬೆಳವಣಿಗೆ ದೊರೆಯುತ್ತದೆ. ಈ ಎಲ್ಲಾ ಕಾರಣಗಳಿಂದ ಭಾರತವು 2026ರಲ್ಲಿ ಅತಿ ವೇಗವಾಗಿ ಬೆಳೆಯುವ ದೊಡ್ಡ ಆರ್ಥಿಕತೆಯಾಗಲಿದೆ ಎಂದು ಹೇಳುತ್ತಿದ್ದಾರೆ. ಇನ್ನು ಜಾಗತಿಕ ಅಸ್ಥಿರತೆಯಲ್ಲೂ ಕೂಡ ಭಾರತ ಏಕೆ ಸೇಫ್ ಎಕಾನಮಿ ಎಂದು ನಾವು ನೋಡುವುದಾದರೆ, ಇಂದಿನ ಜಗತ್ತು ಯುದ್ಧಗಳು, ವ್ಯಾಪಾರ ಸಂಘರ್ಷ, ರಾಜಕೀಯ ಅಸ್ಥಿರತೆಯಿಂದ ನಲುಗುತ್ತಿದೆ. ಆದರೆ ಭಾರತದಲ್ಲಿ ಸ್ಥಿರ ಸರ್ಕಾರ, ಪ್ರಜಾಪ್ರಭುತ್ವದ ವ್ಯವಸ್ಥೆ ಹಾಗೂ ಭಾರತದ RBI ಮತ್ತು ಸೆಬಿ ಅಂತಹ ಸಂಸ್ಥೆಗಳ ಕಠಿಣ ನಿರ್ಧಾರಗಳಿಂದ ಹೂಡಿಕೆದಾರರಿಗೆ ಪ್ರಿಡಿಕ್ಟಬಲ್ ಮತ್ತು ಸ್ಟೇಬಲ್ ಎಕಾನಮಿ ದೊರೆತಂತಾಗುತ್ತಿದೆ. ಇನ್ನು ವಿದೇಶಿ ಹೂಡಿಕೆ ಭಾರತಕ್ಕೆ ಏಕೆ ಹರಿಯುತ್ತದೆ ಎಂದು ನಾವು ನೋಡುವುದಾದರೆ, ಚೈನಾ ಪ್ಲಸ್ ಒನ್ ಎಂಬ ನೀತಿಯಿಂದಾಗಿ ಭಾರತಕ್ಕೆ ಉತ್ಪಾದನಾ ಕಾರ್ಖಾನೆಗಳು, electronics, semiconductors, EV, green energy ಮತ್ತು ತಂತ್ರಜ್ಞಾನದ ಲಾಭ ಭಾರತಕ್ಕಾಗುತ್ತದೆ. IMF ಮತ್ತು ವರ್ಲ್ಡ್ ಬ್ಯಾಂಕ್ನ ಮೆಚ್ಚುಗೆ, ದೀರ್ಘಾವಧಿಯ ಬೆಳವಣಿಗೆಯ ಕತೆ, ಜಾಗತಿಕ ಫಂಡ್ಗಳು ಭಾರತಕ್ಕೆ ಬರುವಂತಾಗುತ್ತಿದೆ. ಇನ್ನು ವಿದೇಶಿ ಹೂಡಿಕೆಗಳು ಹೆಚ್ಚಿದಂತೆ ಉದ್ಯೋಗ ಸೃಷ್ಟಿ, ತಂತ್ರಜ್ಞಾನದ ವರ್ಗಾವಣೆ, ಉತ್ಪಾದನಾ ಸಾಮರ್ಥ್ಯದ ವೃದ್ಧಿ, ರಫ್ತು ಹೆಚ್ಚಳ ಹಾಗೂ ಜಿಡಿಪಿ ವೇಗವಾಗಿ ಬೆಳೆಯುತ್ತದೆ. ಸ್ನೇಹಿತರೆ, ಭಾರತದಲ್ಲಿ ನಿಯಂತ್ರಿತ ಅಸ್ಥಿರತೆಯಿಂದಾಗಿ ಜಾಗತಿಕ ಅಸ್ಥಿರತೆಯಲ್ಲಿಯೂ ಭಾರತದ ರೂಪಾಯಿ ದೊಡ್ಡ ಕುಸಿತವನ್ನು ಕಂಡಿಲ್ಲ. $600 ಬಿಲಿಯನ್ ಹೆಚ್ಚು ವಿದೇಶಿ ವಿನಿಮಯದ ಭಂಡಾರ, ನಿಯಂತ್ರಿತ ಆಮದು, ಹೆಚ್ಚುವರಿಯ ರಫ್ತು, RBIನ ಬುದ್ಧಿವಂತಿಕೆಯ ನೀತಿ ಇವುಗಳಿಂದ ಭಾರತವು ಹೂಡಿಕೆದಾರರಿಗೆ ವಿಶ್ವಾಸವನ್ನು ಮೂಡಿಸುತ್ತಿದೆ. ಇನ್ನು ನಾವು ರೂಪಾಯಿ ಸ್ಥಿರತೆ ಏಕೆ ಮುಖ್ಯ ಎಂದು ನೋಡುವುದಾದರೆ, ಆಮದು ದುಬಾರಿಯಾಗುವುದಿಲ್ಲ, ಇಂಧನದ ಬೆಲೆ ನಿಯಂತ್ರಣದಲ್ಲಿರುತ್ತದೆ, ದಿನಬಳಕೆಯ ವಸ್ತುಗಳ ಬೆಲೆ ಕೂಡ ನಿಯಂತ್ರಣದಲ್ಲಿರುತ್ತದೆ, ಉದ್ಯಮಗಳಿಗೆ ಸ್ಥಿರತೆ ಒದಗುತ್ತದೆ, ಆರ್ಥಿಕತೆಯು ಆರೋಗ್ಯಕರವಾಗಿರುತ್ತದೆ. IMF ಮತ್ತು ವರ್ಲ್ಡ್ ಬ್ಯಾಂಕ್ನ ವರದಿಗಳ ನಂತರ ಸೆನ್ಸೆಕ್ಸ್, ನಿಫ್ಟಿಗಳ ಮೇಲೆ ಜಾಗತಿಕ ವಿಶ್ವಾಸ ಹೆಚ್ಚುತ್ತಿದೆ, ದೀರ್ಘಾವಧಿ ಹೂಡಿಕೆಯ ಹೆಚ್ಚಳವಾಗುತ್ತಿದೆ, ಮಾರುಕಟ್ಟೆ ಅಸ್ಥಿರತೆ ಕಡಿಮೆಯಾಗುತ್ತಿದೆ. ಇನ್ನು ಭಾರತದ ಷೇರು ಮಾರುಕಟ್ಟೆಯ ಸ್ಥಿರತೆಗೆ ಕಾರಣಗಳನ್ನು ನಾವು ನೋಡುವುದಾದರೆ, ಬಲವಾದ ಕಂಪನಿಗಳು, ದೇಶೀಯ ಹೂಡಿಕೆದಾರರಿಗೆ ದೊಡ್ಡ ಬೆಂಬಲ, ಉತ್ತಮ ನಿಯಂತ್ರಣದ ವ್ಯವಸ್ಥೆ, ಡಿಜಿಟಲ್ ವ್ಯಾಪಾರ ವ್ಯವಸ್ಥೆ, ಈ ಎಲ್ಲಾ ಕಾರಣಗಳಿಂದ ಜಾಗತಿಕ ಕುಸಿತದಲ್ಲೂ ಭಾರತೀಯ ಮಾರುಕಟ್ಟೆ ಸ್ಥಿರವಾಗಿದೆ. ಭಾರತ ಮತ್ತು ಇತರ ದೊಡ್ಡ ಆರ್ಥಿಕತೆಗಳ ಹೋಲಿಕೆಯನ್ನು ನಾವು ನೋಡುವುದಾದರೆ, ಭಾರತದ ಜಿಡಿಪಿ ಬೆಳವಣಿಗೆ 6.5%ನಿಂದ 7%ನವರೆಗೆ ಇರಬಹುದು. ಇನ್ನು ಜನಸಂಖ್ಯೆಯ ವಿಷಯಕ್ಕೆ ಬಂದರೆ, ಕೆಲಸ ಮಾಡುವ ವಯಸ್ಸಿನವರು ಹೆಚ್ಚು ಇದ್ದಾರೆ.
ಸಾಲದ ಮಟ್ಟ ನಿಯಂತ್ರಣದಲ್ಲಿದೆ. ಡಿಜಿಟಲ್ ವ್ಯವಸ್ಥೆ ವಿಶ್ವದ ಅಗ್ರಗಣ್ಯವಾಗಿದೆ. ರಾಜಕೀಯ ಸ್ಥಿರತೆ ಉನ್ನತವಾಗಿದೆ. ಅಮೆರಿಕದಲ್ಲಿ ಜಿಡಿಪಿಯ ಬೆಳವಣಿಗೆ 2% ಸುತ್ತಮುತ್ತ ಇದೆ. ಸರ್ಕಾರದ ಸಾಲ ಜಿಡಿಪಿಗಿಂತ ಹೆಚ್ಚು ಇದೆ. ಬಂಡವಾಳದ ದರ ಹೆಚ್ಚಾಗಿದೆ. ಗ್ರಾಹಕರ ಖರ್ಚು ನಿಧಾನವಾಗಿದೆ. ಇನ್ನು ಚೈನಾದಲ್ಲಿನ ಜಿಡಿಪಿಯ ಬೆಳವಣಿಗೆಯನ್ನು ನಾವು ನೋಡುವುದಾದರೆ 4ರಿಂದ 4.5% ಮಾತ್ರ ಇದೆ. ರಿಯಲ್ ಎಸ್ಟೇಟ್ ಬಿಕ್ಕಟ್ಟಿನಲ್ಲಿದೆ. ಜನಸಂಖ್ಯೆಯ ಕುಸಿತವಾಗುತ್ತಿದೆ. ಜಾಗತಿಕ ವ್ಯಾಪಾರ ಒತ್ತಡ ಹೆಚ್ಚುತ್ತಿದೆ. ಇನ್ನು ಯುರೋಪ್ನಲ್ಲಂತೂ ಜಿಡಿಪಿಯ ಬೆಳವಣಿಗೆ 1%ಗಿಂತ ಕಡಿಮೆ ಇದೆ. ವೃದ್ಧಾಪ್ಯದ ಸಮಸ್ಯೆ ಕಾಣುತ್ತಿದೆ. ಎನರ್ಜಿ ವೆಚ್ಚ ಹೆಚ್ಚು. ರಾಜಕೀಯ ಭಿನ್ನಾಭಿಪ್ರಾಯಗಳೂ ಇವೆ. ಸ್ನೇಹಿತರೆ, ಈ ಹೋಲಿಕೆಯಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ ಮುಂದಿನ ದಶಕದ ಗ್ರೋತ್ ಸ್ಟೋರಿ ಭಾರತ ಎಂದು. ಒಂದು ಕಾಲದಲ್ಲಿ ಮೇಡ್ ಇನ್ ಚೈನಾ ಜಗತ್ತನ್ನು ಆಳುತ್ತಿತ್ತು. ಆದರೆ ಜಗತ್ತು ಈಗ ಹೇಳುತ್ತಿದೆ ಚೈನಾ +1 ಎಂದು. ಇದರ ಅರ್ಥ ಚೈನಾದ ಮೇಲೆ ಅವಲಂಬನೆ ಕಡಿಮೆ ಮಾಡಬೇಕು. ಅದಕ್ಕಾಗಿ ಪರ್ಯಾಯ ದೇಶ ಬೇಕು. ಒಂದು ಸ್ಥಿರ ಮತ್ತು ದೊಡ್ಡ ಮಾರುಕಟ್ಟೆ ಬೇಕು. ಇದಕ್ಕೆ ಉತ್ತರ ಭಾರತ. ಇದರಿಂದ ಭಾರತಕ್ಕೆ ಲಾಭವಾಗುತ್ತಿರುವ ಕ್ಷೇತ್ರಗಳನ್ನು ನಾವು ನೋಡುವುದಾದರೆ ಮೊಬೈಲ್ ಮತ್ತು ಎಲೆಕ್ಟ್ರಾನಿಕ್ಸ್, ಆಟೋಮೊಬೈಲ್ಸ್ ಮತ್ತು ಇವಿ, ಸೆಮಿಕಂಡಕ್ಟರ್, ಫಾರ್ಮಾ ಹಾಗೂ ಡಿಫೆನ್ಸ್ ಉತ್ಪಾದನೆ. ಆಪಲ್, ಸ್ಯಾಮ್ಸಂಗ್ ಮತ್ತು Tesla suppliers, Japan, Korea, Europe ಕಂಪನಿಗಳು ಕೂಡ ಭಾರತಕ್ಕೆ ಬರುತ್ತಿವೆ. ಜಗತ್ತಿನ ಮುಂದಿನ ದೊಡ್ಡ ಆರ್ಥಿಕ ಯುದ್ಧ ಗ್ರೀನ್ ಎನರ್ಜಿಯಾಗಿದೆ. ಭಾರತ ಕೂಡ ಇಲ್ಲಿ ಹಿಂದೆ ಉಳಿದಿಲ್ಲ. ಭಾರತದ ಗ್ರೀನ್ ಗುರಿಗಳನ್ನು ನಾವು ನೋಡುವುದಾದರೆ 2030ರ ಒಳಗೆ 500 GW renewable ಕೆಪಾಸಿಟಿಯನ್ನು ಹೆಚ್ಚಿಸುವುದು, ಸೋಲಾರ್, ವಿಂಡ್ ಹಾಗೂ ಗ್ರೀನ್ ಹೈಡ್ರೋಜನ್ ಅನ್ನು ಹೆಚ್ಚಿಸುವುದು, ಇವಿ ಅಡಾಪ್ಷನ್ಗೆ ವೇಗ ನೀಡುವುದು, ಹೂಡಿಕೆ, ಉದ್ಯೋಗ, ಎನರ್ಜಿ ಭದ್ರತೆ ಇವುಗಳೆಲ್ಲವೂ ಆರ್ಥಿಕ ಶಕ್ತಿಯಾಗಿ ರೂಪುಗೊಳ್ಳುತ್ತಿವೆ. ಭಾರತ ಜಾಗತಿಕ ರಾಜಕೀಯದಲ್ಲೂ ಆರ್ಥಿಕ ಶಕ್ತಿಯಾಗುತ್ತಿದೆ. ಇಂದು ಆರ್ಥಿಕ ಶಕ್ತಿ ಎಂದರೆ ಕೇವಲ ಜಿಡಿಪಿ ಅಲ್ಲ, ನಿರ್ಧಾರ ಮಾಡುವ ಸಾಮರ್ಥ್ಯ. ಭಾರತ G20 ನಾಯಕತ್ವದಲ್ಲಿದೆ. ಗ್ಲೋಬಲ್ ಸೌತ್ನ ಧ್ವನಿಯಾಗಿದೆ. US, European Union, Russia, Middle East ಎಲ್ಲದರೊಂದಿಗೆ ಸಮತೋಲನದಲ್ಲಿದೆ. ಇದರಿಂದ ವ್ಯಾಪಾರ ಒಪ್ಪಂದಗಳಿಗೆ ಲಾಭವಾಗುತ್ತದೆ, ಹೂಡಿಕೆ ವಿಶ್ವಾಸ ಬಲಗೊಳ್ಳುತ್ತದೆ. ಸ್ನೇಹಿತರೆ, ಇಲ್ಲಿ ಭಾರತಕ್ಕೂ ಸವಾಲುಗಳಿದೆ. ಪ್ರಮುಖ ಸವಾಲುಗಳೆಂದರೆ ಉದ್ಯೋಗ ಸೃಷ್ಟಿ, ಗ್ರಾಮೀಣ ಆದಾಯ, ಶಿಕ್ಷಣ ಗುಣಮಟ್ಟ, ಪರಿಸರ ಒತ್ತಡ ಮತ್ತು ನಾಗರಿಕ ಮೂಲ ಸೌಕರ್ಯಗಳು. ಭಾರತ ಈ ಸವಾಲುಗಳನ್ನು ಒಪ್ಪಿಕೊಂಡಿದೆ ಮತ್ತು ಪರಿಹಾರಕ್ಕಾಗಿ ಕೆಲಸ ಮಾಡುತ್ತಿದೆ. ಸ್ನೇಹಿತರೆ, ಜಾಗತಿಕ ಅಂದಾಜು ಹೇಳುತ್ತಿದೆ, ಮುಂದಿನ 10 ವರ್ಷಗಳಲ್ಲಿ ಭಾರತವು ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕತೆಯಾಗಲಿದೆ ಎಂದು. 5 ಟ್ರಿಲಿಯನ್ ಎಕಾನಮಿ, ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಸರ್ವಿಸ್ ಪವರ್ ಹೌಸ್, ವಿಶ್ವದ ಪ್ರಮುಖ ಹೂಡಿಕೆಯ ಕೇಂದ್ರ ಬಿಂದು ಆಗಲಿದೆ. ಇದು ಕನಸಲ್ಲ, ಇದು ಡೇಟಾ ಆಧಾರಿತ ಅಂದಾಜಾಗಿದೆ. ಈ ಜಾಗತಿಕ ಆರ್ಥಿಕ ಬೆಳವಣಿಗೆಯು ಸಾಮಾನ್ಯ ಭಾರತೀಯರಿಗೆ ಹೇಗೆ ಜೀವನಕ್ಕೆ ತಲುಪುತ್ತದೆ ಎಂದು ನಾವು ನೋಡುವುದಾದರೆ, ಹೆಚ್ಚು ಉದ್ಯೋಗ ಅವಕಾಶ, ಉತ್ತಮ ಸಂಬಳ, ಬಲವಾದ ರೂಪಾಯಿ, ದಿನಬಳಕೆ ವಸ್ತುಗಳ ವೆಚ್ಚದ ಮೇಲೆ ಸ್ಥಿರತೆ ಹಾಗೂ ಉತ್ತಮ ಮೂಲ ಸೌಕರ್ಯಗಳು. ಇವುಗಳಿಂದ ಜಾಗತಿಕ ಶಕ್ತಿ ದೇಶೀಯ ಲಾಭವಾಗುತ್ತದೆ. ಸ್ನೇಹಿತರೆ, ಇದು ಕೇವಲ IMF ವರದಿ, ವರ್ಲ್ಡ್ ಬ್ಯಾಂಕ್ನ ಗ್ರಾಫ್ ಅಥವಾ ಜಿಡಿಪಿಯ ಸಂಖ್ಯೆ ಮಾತ್ರ ಅಲ್ಲ. ಮುಂಬರುವ ವರ್ಷಗಳಲ್ಲಿ ಇದು ರೈತನ ಆದಾಯ, ಇದು ಯುವಕನ ಉದ್ಯೋಗ, ಇದು ಮಹಿಳೆಯ ಆರ್ಥಿಕ ಭಾಗವಹಿಸುವಿಕೆ, ಇದು ಡಿಜಿಟಲ್ ಗ್ರಾಮದ ಭಾರತವಾಗಿರುತ್ತದೆ. ಸ್ನೇಹಿತರೆ, ಜಗತ್ತು ಬದಲಾಗುತ್ತಿದೆ. ಹಳೆಯ ಆರ್ಥಿಕ ಶಕ್ತಿಗಳು ನಿಧಾನವಾಗುತ್ತಿದೆ, ಹೊಸ ಶಕ್ತಿ ಮೂಡುತ್ತಿದೆ. ಅದು ಶಬ್ದವಿಲ್ಲದೆ, ಶಾಂತಿಯಾಗಿ, ಆದರೆ ದೃಢವಾಗಿ ಮುನ್ನಡೆಯುತ್ತಿದೆ. ಆ ಶಕ್ತಿಯೇ ಭಾರತ. ಇದು ಕೇವಲ ಭಾರತದ ಬೆಳವಣಿಗೆಯಲ್ಲ, ಇದು ಭಾರತದ ನಾಯಕತ್ವವಾಗಿದೆ. ಜಾಗತಿಕ ಆರ್ಥಿಕತೆಯ ಮುಂದಿನ ಅಧ್ಯಾಯ ಭಾರತದ ಕೈಯಲ್ಲೇ ಬರೆಯಲ್ಪಡುತ್ತದೆ, ಇದು ಖಂಡಿತ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ಗೆ Subscribe ಮಾಡಿ. ಮತ್ತೊಂದು ಮಾಹಿತಿ ತುಂಬಿದ ವಿಡಿಯೋವೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.